ಹೋಗಿ ಸರ್, ಅಲ್ಲಿ ಬಂದ್ಬಿಡಿ.
ಬನ್ನಿ, ನಿಲ್ಸ್ಕೊ.
ಕೊಡ್ತೀನಿ ಎಲ್ರಿಗೂ ಇದು ಮಾಡ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ವೀರಾಂಜನೇಯ ಸ್ವಾಮಿಗೆ ಕಲಾಸ್ಪಲ್ಲಿ ಅನ್ನ ಅನ್ನ ಭಕ್ತಾದಿಗಳಿಗೆ ಜೈ. ಏನು ಇವತ್ತು ಗುಡಿಪಲ್ಲಿ ಪಂಚಾಯಿತಿ ಕಲಾಸ್ನಲ್ಲಿ ಗ್ರಾಮದಲ್ಲಿ ವೀರಾಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮತ್ತು ಪೂಜೆ ಕಾರ್ಯಕ್ರಮಕ್ಕೂ ಆಗಮಿಸಿರುವಂತಹ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಮತ್ತು ಈ ಭಾಗದ ಮುಖಂಡರಾದ ಗೊಲ್ಲಳ್ಳಿ ಜಗದೀಶ್ ಅವರೇ, ಅದೇ ರೀತಿ ನಮ್ಮ ಬೋರ್ವೆಲ್ ಪ್ರಕಾಶನ್ ಅವರೇ, ಅದೇ ರೀತಿ ನಮ್ಮ ಜಿ ಆರ್ ರಾಮಚಂದ್ರ ಮಂಡಿಯವರು ಮತ್ತು ಸಿ ಎಂ ಇ ಟೊಮಾಟೊ ಮಂಡಿ ಮಾಲೀಕರಾದ ವೀರಭದ್ರ ಅವರು ಮತ್ತು ಎಸ್ ಎಂ ಟು ಮಂಡಿ ಮಂಜುನಾಥ್ ಶೆಟ್ಟಿ ಅವರೇ ಮತ್ತು ಎಂ ಎನ್ ಎಸ್ ನಾರಾಯಣ ಸ್ವಾಮಿ ಅವರೇ ಮತ್ತು ಜೆ ಬಿ ಟೊಮಾಟೊ ಮಂಡಿ ಜಯಚಂದ್ರ ಅವರೇ ಮತ್ತು ಅನೇಕ ನಮ್ಮ ಪೊಲೀಸ್ ಸುಬ್ರಹ್ಮಣ್ಯ ಅವರೇ ಮತ್ತು ಮತ್ತು ಈ ಊರಿನ ಗ್ರಾಮಸ್ಥರು, ಯಾಕಂದ್ರೆ ಎಲ್ಲ ಹೆಸರನ್ನು ಎಲ್ಲ ಹೆಸರು ಹೇಳ್ಬೇಕು, ಅದಕ್ಕೆ ಎಲ್ಲ ಗ್ರಾಮಸ್ಥರು, ಮುಖ್ಯವಾಗಿ ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರಿಗೂ ನಮಸ್ಕರಿಸ್ತಾ, ಏನು ಇವತ್ತು ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಅದ್ದೂರಾಗಿ ನೀವು ದೇವಸ್ಥಾನ ಕಟ್ಟಿದಿ, ಒಂದು ಒಂದು ಕಾರ್ಯಕ್ರಮವನ್ನ ಪೂಜೆ ಕಾರ್ಯಕ್ರಮ ಎಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮೆಲ್ಲರ ಒಗ್ಗಟ್ಟಿನಿಂದ, ನಿಮ್ಮೆಲ್ಲರ ಸಹಾಯದಿಂದ, ನಿಮ್ಮೆಲ್ಲರ ಒಂದು ಭಕ್ತಿಯಿಂದ ಇವತ್ತು ಈ ದೇವಸ್ಥಾನ ನಿಜವಾಗ್ಲೂ ಅಲ್ಲಿ ಅಲ್ಲಲ್ಲಿ ಇಂಥ ದೇವಸ್ಥಾನಗಳು ಇರಬೇಕು. ಇದ್ದಾಗ ಎಲ್ಲರೂ ಸೇರೋದು. ಒಂದು ಕಾರ್ಯಕ್ರಮಕ್ಕೆ ಹೋಗೋಣ ಬರೋಣ ಅನ್ಕೊಂಡ್ರೆ ಇವತ್ತು ದೇವಸ್ಥಾನ ಕರೆಯಬೇಕಂದ್ರೆ ಮೂರು ದಿವಸದಿಂದ.